ಚೇಳೂರು ತಾಲೂಕು ವೆಂಕಟಾಪುರ ಗ್ರಾಮದಲ್ಲಿ ಮೊಹರಂ ಆಚರಣೆ. ಮೊಹರಂನಲ್ಲಿ ತಮಟೆ ಏಟಿಗೆ ಡ್ಯಾನ್ಸ್ ಮಾಡಿದ ಮಹಿಳೆಯರು. ಗ್ರಾಮದ ಯುವಕರ ಪಡೆಯಿಂದ ಪರಲು ಪಂಗಡ. ತಾಲೂಕಿನ ಎಂ ನಲ್ಲಗುಡ್ಲಪಲ್ಲಿ ಗ್ರಾಮ ಪಂಚಾಯಿತಿಯ ವೆಂಕಟಾಪುರ ಗ್ರಾಮದ ಬಾಬಯ್ಯನ ಗುಡಿ ಮುಂದೆ ಮೊಹರಂ ಹಬ್ಬ ಸಡಗರ ಸಂಭ್ರಮದಿಂದ ಗ್ರಾಮದ ಇತಿಹಾಸದಲ್ಲಿ ಎಂದೂ ಆಚರಿಸದ ರೀತಿಯಲ್ಲಿ ಆಚರಿಸಲಾಯಿತು. ಸುತ್ತಮುತ್ತಲಿನ ಗ್ರಾಮಗಳ ಜನತೆ ಆಗಮಿಸಿ ಬಾಬಯ್ಯನ ಹಸ್ತಗಳು ದರ್ಶನ ಪಡೆದು ಪುನೀತರಾದರು. ಹಸ್ತಗಳಿಗೆ ವಿಶೇಷ ಪೂಜೆ ಮಾಡಿ ಸಕ್ಕರೆ ನೈವೇದ್ಯ ನೀಡಿದರು. ಬಾಬಯ್ಯನ ಹಬ್ಬ ಹನ್ನೊಂದು ದಿನಗಳ ಕಾಲ ಆಚರಿಸಿದ್ದು, ಈ ದಿನಗಳಲ್ಲಿ ಮುಜಾವರ್ ನೇಜ ಎತ್ತಿಕೊಂಡು ಹೋಗಿ ಗ್ರಾಮದ ಬೀದಿಗಳಲ್ಲಿ ತಿರುಗಿ ಹಬ್ಬದ ಬಗ್ಗೆ ಪ್ರಚಾರ ಮಾಡಿ ಎಂಟು ಮತ್ತು ಒಂಬತ್ತನೇ ದಿನಗಳ ರಾತ್ರಿಗಳಲ್ಲಿ ಹಸ್ತಗಳಿಗೆ ಹೂವು ಹಾಕಿ ಮೆರವಣಿಗೆ ಮಾಡಿದ್ರು. ಹತ್ತನೆಯ ದಿನ ಶುಕ್ರವಾರದ ರಾತ್ರಿ ಬಾಬಯ್ಯನ ಗುಡಿಯ ಮುಂದೆ ರಾತ್ರಿ ಅಗ್ನಿಕುಂಡ ತುಳಿಯುವ ಕಾರ್ಯ ನಡೆಯಿತು. ಅಂದಿನ ರಾತ್ರಿ ಗ್ರಾಮದ ಮಹಿಳೆಯರು ಚಿಕ್ಕ ಮಡಿಕೆಗಳನ್ನು ಹೊತ್ತುಕೊಂಡು ಗುಡಿಯ ಮುಂದೆ ಇಟ್ಟು ಪೂಜೆ ಮಾಡಿ ಪ್ರಾರ್ಥನೆ ಸಲ್ಲಿಸಿದ್ರು. ಕುಣಿದ ಮಹಿಳೆಯರು. ಗ್ರಾಮದಲ್ಲಿ ಇಷ್ಟು ವರ್ಷಗಳಿಂದ ಹಬ್ಬ ನಡೆದರೂ ಗಂಡಸರು ತಮಟೆ ಸದ್ದಿಗೆ ಸ್ಟೆಪ್ ಹಾಕುತ್ತಿದ್ರು. ಆದರೆ ಈ ವರ್ಷ ಮಹಿಳೆಯರು, ಯುವತಿಯರು ತಮಟೆ ಏಟಿಗೆ ಡ್ಯಾನ್ಸ್ ಮಾಡಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿ ಸಂತೋಷ ಪಟ್ಟಿದ್ದು ವಿಶೇಷವಾಗಿತ್ತು. ಗ್ರಾಮದ ಯುವಕರು ಹೆಜ್ಜೆ ಕುಣಿತ, ಗಂಡು ಮಕ್ಕಳಿಗೆ ಮದುವೆ ವೇಷ, ಶ್ರೀರಾಮ ಸೀತಾ ದೇವತೆಯ ವೇಷ, ಹುಲಿ ವೇಷ, ಕರಡಿ ವೇಷ, ಹಾವುಗಳ ಆಟ ಗಮನ ಸೆಳೆದವು. ಇಂದು ಶನಿವಾರ ಸಂಜೆ ಹಸ್ತಗಳ ಮೆರವಣಿಗೆ ವಿಜೃಂಭಣೆಯಿಂದ ಜನಸಾಗರದಲ್ಲಿ ನಡೆದು ಗ್ರಾಮದ ಹೊರವಲಯದಲ್ಲಿ ವಿಸರ್ಜಿಸಲಾಯಿತು. ವೆಂಕಟಾಪುರದಲ್ಲಿ ಯುವ ಪಡೆ ಒಗ್ಗಟ್ಟಾಗಿದ್ದು, ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತಿದ್ದಾಗ ವೆಂಕಟಾಪುರ ಗ್ರಾಮದಲ್ಲಿ ಶ್ರೀರಾಮನ ದೇವಾಲಯದಲ್ಲಿ ವಿಶೇಷ ಪೂಜೆ ಪ್ರಾರಂಭದಿಂದ ಇದುವರೆವಿಗೂ ಗಂಗಮ್ಮ, ಮಾರೆಮ್ಮ ಶಕ್ತಿ ದೇವತೆಗಳ ಭಾರಿ ಮೆರವಣಿಗೆ, ವೀರಾಂಜನೇಯ ಸ್ವಾಮಿ ದೇವಾಲಯ ಸೇರಿದಂತೆ ಗ್ರಾಮದ ವಿವಿಧ ದೇವಾಲಯಗಳಲ್ಲಿ ಪೂಜೆಗಳು, ಧಾರ್ಮಿಕ ಕಾರ್ಯಕ್ರಮಗಳನ್ನು ಗ್ರಾಮಸ್ಥರ ನೆರವಿನೊಂದಿಗೆ ಯುವಕರ ಪಡೆಯ ಸಹಕಾರದಿಂದ ನಡೆಸುತ್ತಿರುವುದು ತುಂಬಾ ವಿಶೇಷವಾಗಿದೆ. ಯಾವುದೇ ಒಂದು ಸಣ್ಣ ಗಲಾಟೆಯಾಗದೆ ಯುವಕರ ಪಡೆಯು ಪೊಲೀಸರಂತೆ ಬೀದಿಗೆ ಒಬ್ಬರು ಮುಂದೆ ನಿಂತು ಬಂದೋಬಸ್ತ್ ನೀಡಿದರು. ಈಗ ವೆಂಕಟಾಪುರ ಗ್ರಾಮ ಬದಲಾಗಿದೆ ಎಂದರೆ ತಪ್ಪಾಗಲಾರದು ಎಂದು ಸುತ್ತಮುತ್ತಲಿನ ಜನರು ಮೆಚ್ಚುಗೆ ವ್ಯಕ್ತಪಡಿಸಿ ಹೊಗಳುತ್ತಿರುವುದು ಗ್ರಾಮಸ್ಥರಿಗೆ ಸಂತೋಷ ತಂದಿದೆ. ಬಾಬಯ್ಯನ ಹಬ್ಬವನ್ನು ಚೇಳೂರು ತಾಲೂಕಿನ ದಿಗವ ನೆಂಟಗುಂಟಪಲ್ಲಿ, ನರೆಮದ್ದೆಪಲ್ಲಿ, ಪುಲಗಾವ್, ಮಂಜುನಾಥಪುರ, ರಾಚೆರುವು, ಕುರುಬರಹಳ್ಳಿ, ಪಾಳ್ಯಕೆರೆ ಇತರ ಗ್ರಾಮಗಳಲ್ಲಿ ಆಚರಿಸುತ್ತಿದ್ದಾರೆ. ವರದಿ ಲೋಕೇಶ್ ಪಿವಿ, ಚೇಳೂರು ತಾಲೂಕು.